ಗ್ರಾಮ ಪಂಚಾಯಿತಿಯ ಲೆಕ್ಕಾಚಾರಗಳಲ್ಲಿ ಪತ್ನಿಯ ಬದಲಿಗೆ ಪತಿಯ ರಾಯಭಾರಿ ನಡೀತಾ ಇದೆಯಾ? ಹೌದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಪತ್ನಿ ಆಯ್ಕೆ, ಆಡಳಿತ ಮಾಡ್ತಾ ಇರುವಂಥದ್ದು ಮಾತ್ರ ಪತಿ. ಕೊರಟಗೆರೆ ತಾಲೂಕಿನ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿಯಲ್ಲಿ ಇಂಥದ್ದೊಂದು ಅತಿದೊಡ್ಡ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಪಂಚಾಯಿತಿಯ ಕರ ವಸೂಲಿಗಾರ ಕೂಡ ಅಧ್ಯಕ್ಷರ ಸಂಬಂಧಿಯಂತೆ. ವಸೂಲಾತಿ ಹಣ ದುರ್ಬಳಕೆ ವಿಚಾರದಲ್ಲಿ ಬಿಲ್ ಕಲೆಕ್ಟರ್ ಹಾಗೂ ಕಂಪ್ಯೂಟರ್ ಆಪರೇಟರ್ ಕೈವಾಡ ಇದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಅಮಾನತುಗೊಳಿಸಿದ್ರೂ ನೌಕರರಿಗೆ ಸಂಬಳವನ್ನ ನೀಡುತ್ತಿದ್ದಾರಂತೆ ಈ ಪಂಚಾಯಿತಿಯಲ್ಲಿ. 2021ರಿಂದ 2024ರವರೆಗೆ ವಸೂಲಿ ಮಾಡಿದ ಹಣವನ್ನ ಬ್ಯಾಂಕ್ಗೆ ಕಟ್ತಾ ಇಲ್ಲ. ಸಾರ್ವಜನಿಕರಿಂದ ಕರ ವಸೂಲಿ ಮಾಡಿದ ಹಣವನ್ನ ನೇರವಾಗಿ ಬ್ಯಾಂಕ್ಗೆ ಕಟ್ಟದೆ ಮನಬಂದಂತೆ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಲೆಕ್ಕದ ಪುಸ್ತಕ ಇಲ್ಲ ಎನ್ನುವಂಥ ಪಿಡಿಒ ರವಿಕುಮಾರ್ ಉದಾಸೀನದ ಉತ್ತರವನ್ನು ಕೂಡ ಕೊಡುತ್ತಿದ್ದಾರೆ. ಅಧ್ಯಕ್ಷರು ಹಾಗೂ ಪಿಡಿಒ ಬಳಿ ಗ್ರಾಮ ಪಂಚಾಯಿತಿಯ ಖರ್ಚಿನ ಲೆಕ್ಕವನ್ನ ಕೇಳಿದ್ದಾರೆ ಸದಸ್ಯರು. ಸದಸ್ಯರು ಕೇಳಿದ ಲೆಕ್ಕಾಚಾರಕ್ಕೆ 2 ವರ್ಷದ ಲೆಕ್ಕ ಇದೀಗ ಮಂಗಮಾಯವಾಗ್ಬಿಟ್ಟಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕರ್ತವ್ಯ ಹಾಗೂ ಹಣಕಾಸಿನ ವಿಚಾರದಲ್ಲಿ ಲೋಪವನ್ನೆಸಗಿ ಲಕ್ಷಾಂತರ ರೂಪಾಯಿಯನ್ನ ವಂಚನೆ ಮಾಡಿದ್ದಾರೆ ಅಂತ ಗ್ರಾಮ ಪಂಚಾಯಿತಿಯ ಸದಸ್ಯರು ಸದ್ಯಕ್ಕೆ ಆರೋಪವನ್ನು ಮಾಡ್ತಾ ಇರುವಂತದ್ದು. ಇದೀಗ ಇರುವಂತಹ ಪಿಡಿಒ ಅವರನ್ನ, ಅಧ್ಯಕ್ಷರನ್ನ ಸದಸ್ಯರ ಸಭೆಯಲ್ಲಿ ಲೆಕ್ಕದ ಮಾಹಿತಿಯನ್ನ ಕೇಳಿದ್ರೆ 2 ವರ್ಷದ ಬಿಲ್ಲುಗಳ ಪುಸ್ತಕವೇ ಕಳೆದು ಹೋಗಿದೆ ಅಂತ ಉಡಾಫೆ ಉತ್ತರವನ್ನ ಹೇಳ್ತಾರೆ ಅಂತ ಸದಸ್ಯರು ಆರೋಪ ಮಾಡಿದಂತಹ ಒಂದು ಅತಿದೊಡ್ಡ ಘಟನೆ ನಡೆದಿದೆ. ಕೊರಟಗೆರೆ ತಾಲೂಕಿನ ಅಕ್ಕಿರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕೊರಟಗೆರೆ ಹಾಗೂ ಜಿಲ್ಲಾ ಪಂಚಾಯತ್ ತುಮಕೂರು ಇವರಿಗೂ ಕೂಡ ಗ್ರಾಮ ಪಂಚಾಯಿತಿಯ ಸದಸ್ಯರು ಪತ್ರದ ಮೂಲಕ ಮಾಹಿತಿಯನ್ನ ತಿಳಿಸಿದ್ರು ಕೂಡ ಇಲ್ಲಿಯವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಂಡು ಎಲ್ಲವನ್ನ ಸರಿ ಮಾಡ್ತಾರೆಯೇ ಎಂಬುದನ್ನ ಕಾದು ನೋಡಬೇಕಾಗಿದೆ. ಇನ್ನು ಟೆಂಡರ್ ಆದ ಅಂಗಡಿಗಳ ಅವಧಿ ಮುಗಿದ್ರೂ ಕೂಡ ಮರು ಟೆಂಡರ್ ಮಾಡದೆ ಅದರಿಂದ ಬರುವಂತಹ ಹಣ ಎಲ್ಲಿ ಹೋಗ್ತಾ ಇದೆ, ಯಾರು ವಸೂಲಿ ಮಾಡ್ತಾ ಇದ್ದಾರೆ ಅನ್ನೋದೇ ನಿಗೂಢವಾಗ್ಬಿಟ್ಟಿದೆ. ಆದ್ರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮವನ್ನ ಜರುಗಿಸಿ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಸಾರ್ವಜನಿಕರ ಕೆಲಸಗಳನ್ನ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ ಅಂತ ಸದಸ್ಯರು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಪಂಚಾಯತ್ ರಾಜ್ ಇಲಾಖೆಯ ಮಾಜಿ ರಾಜ್ಯ ಮುಖ್ಯ ಕಾರ್ಯದರ್ಶಿ ಆತಿಕ್ ಅಹಮದ್ ಅವರ ಗ್ರಾಮ ಇದು ಅಕ್ಕಿರಾಂಪುರ.
ಏನಾಗ್ತಿಲ್ಲ. ಯಾಕಂದ್ರೆ ಸಾರ್ವಜನಿಕರ ಕೆಲಸಗಳೇ ಆಗ್ತಾ ಇಲ್ಲ, ಏನು ಕೆಲಸಗಳು ಆಗ್ತಿಲ್ಲ.
ಸಾರ್ವಜನಿಕ ಕೆಲಸಗಳು ಏನೂ ಆಗ್ತಾ ಇಲ್ಲ.
ಯಾಕಂದ್ರೆ ನಮಗ್ ಬಂದು ಹೇಳ್ತಾರೆ ಸಾರ್ವಜನಿಕರು, ಏನು ಬರ್ತಾರೆ, ಯಾರು ಇರಲ್ಲ, ಅಧಿಕಾರಿಗಳೆಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆರೋಪ ಮಾಡ್ತಾರೆ. ಅದರಿಂದ ತುಂಬ ಪ್ರಾಬ್ಲಮ್ ಆಗಿದೆ. ಮುಂದಿನ ಮತ್ತೆ ಆಮೇಲೆ ಬಿಲ್ ಕಲೆಕ್ಟರ್ದು ಎಲ್ಲ ಪ್ರಾಬ್ಲಮ್ ಆಗಿತ್ತು, ಅದನ್ನು ಸಮೇತ ಹೇಳಿದ್ವಿ. ಇದುವರೆಗೂ ಬಿಲ್ ಬುಕ್ ತಂದು ಕೊಡಲಿಲ್ಲ. ಬಿಲ್ ಬುಕ್ ತಂದು ಅದೇನೋ ಕಟ್ತೀನಿ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಒಂಥರ ಏನೋ ಮೀನಾಮೇಷ ಎಣಿಸ್ತಾರೆ. ಆದ್ರಿಂದ ಇದ್ರ ಬಗ್ಗೆ ಮೇಲಧಿಕಾರಿಗಳು ಸೂಕ್ತವಾಗಿ ಕ್ರಮ ತಗೊಳ್ಬೇಕು, ಇದ್ರ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು
ಎಷ್ಟು ವರ್ಷದಿಂದ ಇದು NREG ಆಗಿರ್ಬೋದು,
ಒಂದು ಫೀಲ್ಡಿಂದ ಯಾಕಂದರೆ ನಾವೊಂದು 2, 3, 4 ಅಬ್ಸರ್ವ್ ಮಾಡಿದಾಗ ಮೇಲ್ನೋಟಕ್ಕೆ ಎಲ್ಲ ಸುಮಾರು ಬೇರೆ ಬೇರೆ ಅಕೌಂಟ್ಗಳಿಗೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮಗೆ ಮಾಹಿತಿ ಇದೆ. ಯಾಕಂದರೆ ಹೆಸರು ಅಲ್ಲಿದೆ, ಬಟ್ ಕ್ರೆಡಿಟ್ ಯಾರು ಬೇರೆಯವ್ರಿಗೆ ಆಗಿರುತ್ತೆ. ಇದರ ಮೂಲ ಹುಡ್ಕೊಳ್ಳೋದಕ್ಕೆ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆದವರು, ಯಾಕಂದರೆ ಮೇಲಧಿಕಾರಿಗಳು ಯಾರಿಗೆ ಕೇಳಿದ್ರು ರೆಸ್ಪಾನ್ಸ್ ಮಾಡಲ್ಲ, ಗೊತ್ತಾಯ್ತಾ? ಹಂಗಾಗಿ NREG act ಏನಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಆ NREG act ಪ್ರಕಾರ ಯಾರ್ಯಾರ ವಿರುದ್ಧ ಏನೇ ಕ್ರಮ ತಗೊಳ್ಬೇಕು ಅನ್ನೋದನ್ನು ಅಧಿಕಾರಿಗಳು ಡಿಸೈಡ್ ಮಾಡ್ಬಿಟ್ಟು ಇದು ಸೂಕ್ತ ಕ್ರಮ ತಗೊಳ್ಬೇಕು ಅಂತ ನಾವು.
ಇಲ್ಲ, ರೆಜುಲೇಷನ್ ಬುಕ್ ಬರೆದಿಲ್ಲ ಅವರು. ನಾವು ಇವು ಮೇಡಮ್ ಅವ್ರಿಗೆ ಇವಾಗ ಫೋನ್ ಮಾಡಿ ಹೇಳೋದಕ್ಕೆ ಬರೀ ಅಂದ್ರೂ ಅವರು ಏನು ರೆಸ್ಪಾನ್ಸ್ ಇಲ್ಲ. ಹಂಗಾಗಿ ದಯವಿಟ್ಟು ಇದಕ್ಕೆ ನಮಗೆ CS ಅವರಾಗಲಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಬಿಲ್ ಕಲೆಕ್ಟ್ರು ಮತ್ತು ಅವರು ಕಂಪ್ಯೂಟರ್ ಆಪ್ರೇಟ್ರು, ಈ ಸಿಬ್ಬಂದಿ ಏನು ಹಳೆ PDO ಹೊಸ PDO, ಇವ್ರು ಹೇಳ್ತಾರೆ ಹಳೆ PDO ನಮಗೆ ಲೆಕ್ಕ ಕೊಟ್ಟಿಲ್ಲ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟವರು ಪೃಥ್ವಿ ಬಾ, ಆಮೇಲೆ ಈಗಿರೋರು ರವಿಕುಮಾರ್.
ಯಾರು ಹಳೆ ಪಿಡಿ? ಚಾರ್ಜ್ ಶೀಟಲ್ಲೆಲ್ಲ ಕೊಟ್ಟಿಲ್ವ ಅವರೆಲ್ಲ?
ಏನು
ಹಿಂದೆ ಚಾರ್ಜ್ ಶೀಟಲ್ಲೆಲ್ಲ ಕೊಡಬೇಕಲ್ಲ ಬರೆದು.
ಅದು ಅವ್ರಿಗೆ ಗೊತ್ತು, ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಾರೆ PDO. ಅವ್ರಿಗೊಂದ್ಸತಿ ಕೇಳ್ಕೊಳ್ಳಿ. ನಮ್ಮ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ದಯವಿಟ್ಟು ಇದಕ್ಕೆ ಸೂಕ್ತ ಕ್ರಮ ತಗೊಂಡು ನಮ್ಗೆ ಏನಂತೆ ನಮಗೆ ಲೆಕ್ಕ
ಏನ ಅವ್ಯವಹಾರ ಏನಾದ್ರು ನಡೆದಿದೆಯಾ ಪಂಚಾಯತಿಯಲ್ಲಿ?
ಅವ್ಯವಹಾರ ನಡೆದಿರೋದಕ್ಕೋಸ್ಕರನೇ ಲೆಕ್ಕ ತೆಗೆದಿದ್ದು ಏಪ್ರಿಲ್ 1ನೇ ತಾರೀಕಿಂದ ನಾವು ಲಾಸ್ಟ್ ಇಯರು. ಆವಾಗ ಸಿಗಾಕೊಂಡ್ರು ಡಿಸೆಂಬರಲ್ಲಿ. ನಿಮ್ಮ ಪತ್ರಿಕೆಲೆಲ್ಲ ಪ್ರಕಟ ಆಗಿತ್ತು, ಪತ್ರಿಕೆನೂ ನಾನು ಹಳೇದು ನಿಮ್ಮ ಪತ್ರಿಕೆಯಲ್ಲಿ ಪ್ರಕಟ ಆಗಿರೋದು ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಹಂಗಾಗಿ ಅದ್ರದ್ದು ಆಮೇಲಿಂದ ಅವರು ಇದ್ದಕ್ಕಿದ್ದಂಗೆ ಯಾವುದೇ ಥರ ಅವರು ಚಾಪಕಾಗದ ತಗೊಂಡು ಬಾಂಡ್ ಪೇಪರ್ ಮೇಲೆ ಬರ್ಸ್ಕೊಡಿ, ಅವ್ರ ಸಿಬ್ಬಂದಿಗಳಿಂದ ಇಬ್ಬರು ನಮಗೆ ಅಧಿಕಾರ ಇಲ್ಲ ಅಂತ ಹೇಳೋದು ಮೇಡಮ್. ನನಗೆ ಇದಿರೋದು ಸೆಕ್ರೆಟ್ರಿ ಪ್ಲಸ್ PDO. ನೀವು ಸಿಬ್ಬಂದಿಗಳು ಏನವ್ರೆ ಪಂಚಾಯತಿ ಸಿಬ್ಬಂದಿಗಳು, ಬಿಲ್ ಕಲೆಕ್ಟರ್ ಆಗ್ಬೋದು, ಕಂಪ್ಯೂಟರ್ ಆಪ್ರೇಟ್ರು, ಅವ್ರಿಗೂ ನಮಗೂ ತೆಗಿಯಕ್ಕೆ ಬರಲ್ಲ, ನಾನು ಕಾನೂನು ಕಮಿಟಿ ನಿಮ್ಮ ಬಾಡಿ ಸರಿ ಸುಪ್ರೀಂ ಅಂತ. ಬಾಡಿ ಸುಪ್ರೀಮು ಬಾಡಿ ಹೇಳಿದ್ರು PDO.
Bill book ಇಲ್ಲ ಅಂತ ಹೇಳ್ತಾರೆ ಆರೋಪ ಒಂದು.
ಅಲ್ಲ, ಇಲ್ಲಿಂದ ಕೇಳ್ತಾ ಇದ್ದೇನೆ, ನನಗೆ ಚಾರ್ಜಲ್ಲಿ ಕೊಟ್ಟಿಲ್ಲ, ನಾನು ಮೇಲಧಿಕಾರಿಗಳಿಗೆ ಬರೋದು.
ಯಾರು ಕೊಟ್ಟಿಲ್ಲ ಸರ್ ಚಾರ್ಜಲ್ಲಿ? ಚಾರ್ಜಲ್ಲಿ ನಿಮ್ಗೆ ಯಾರು ಕೊಟ್ಟಿಲ್ಲ ಅಂತ?
ಹಿಂದಿನ PDO ಅವರು ಕೊಟ್ಟಿಲ್ಲ, ಅವರು ಹಿಂದಿನ PDO ಅವ್ರಿಗೆ ಕೊಟ್ಟಿಲ್ಲ, ರಮೇಶ್ ಅಂತ ಕೊಟ್ಟಿದ್ರು ನಮಗೆ, ಅವಾಗ ಬಿಲ್ ಬುಕ್ಗಳು ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು 21, 22 ಸಾಲಿಂದು ಹಾಜರುಪಡಿಸಂದ್ರು, ಅದು ಇಲ್ಲ ನನ್ನ ಕಡೆ.
ಹ್ಞೂ
ನಾನು ಮೇಲಧಿಕಾರಿಗೆ ಬರೋದು, ಆಮೇಲೆ ಹಾಜರುಪಡಿಸಿ ಅಂತ ಹೇಳಿ.
ಮೆಂಬರ್ಗಳಿಗೇನೆ ನೀವು ಒಂದು ರಿಕ್ವೆಷನ್ ಕೊಡಿ, ಅದಕ್ಕೆ ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಿ ಅಂತ ಕೇಳ್ತೀರಂತಲ್ಲ ನೀವೇನೆ.
ರಿಕ್ವೇಷನ್ ಅಂತಂದರೆ ಯಾವ ಸಾಲಿನ ಅಂತ ಈಗ ಯಾವುದೋ ಒಂದು ಕೇಳ್ತೀರ ದಾಖಲಾತಿ ಯಾವುದಂತ ನಾನು ಈಗ ಆನ್ಲೈನ್ ಇರೋದು, ಈಗ ಈ ರಸೀದಿ ಬುಕ್ ಯಾವೂ ಇಲ್ಲ ನಮಗೆ.
ಹ್ಞೂ ಹ್ಞೂ
2 ಇಯರ್ಸಿಂದ ಲಾಸ್ಟ್ ಇಯರಿಂದ ಇದು ಇರೋದು, ರಸೀದಿ ಬುಕ್ ಯಾವೂ ಇಲ್ಲ, ಎಲ್ಲ ಆನ್ಲೈನ್ ಇರೋದ್ರಿಂದ ಅದು ರದ್ದು ಮಾಡೋಕ್ಕೆ ಬರೋಲ್ಲ, ಏನೂ ಮಾಡೋಕ್ಕೆ ಬರೋಲ್ಲ.
ಹ್ಞೂ ಅಲ್ಲ, ಇದು ಮೆಂಬರ್ಗಳಾದವರು ಅವರು ರಿಕ್ವೆಷನೇ ಕೊಡಬೇಕಾ, ಅದಕ್ಕೆ ದೂರೇ ಕೊಡಬೇಕಾ ಅದನ್ನು ರಿಸಿಪ್ಟ್ ಕೇಳಿದ್ರೆ?
ಅದನ್ನೇ ರೆಸಲ್ಯೂಷನ್ ಮಾಡಿ ಯಾವುದು ಮಿಸ್ ಆಗೈತೆ BO madam ಅವ್ರಿಗೆ ಕಳಿಸಿದ್ರೆ ನಾವು ರಿಪೋರ್ಟ್ ಹಾಕಂತ ಹೇಳಿದ್ರು.
ಹ್ಞೂ
ಮನೆ ಕಾರ್ಯನಿರ್ವಾಹಕ ರಿಪೋರ್ಟ್ ಹಾಕೋದ್ರ ಬಗ್ಗೆ ನಾನು ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ರು.
ಕಂಪ್ಯೂಟರ್ ಆಪರೇಟರ್ದು ಯಾಕೆ ಸರ್ ಅದು ಸಮಸ್ಯೆ ಆಗಿದೆ?
ಅದು ಅದ್ರ ಬಗ್ಗೆ ನೋಟಿಸ್ ಜಾರಿ ಮಾಡಿದ್ದೀವಿ. ಲಾಸ್ಟ್ 2 ಮಂತ್ಸಿಂದ ಅವ್ನು ಬರ್ತಾ ಇಲ್ಲ.
ಯಾಕೆ ಸರ್, ಕಾರಣ ಏನು ಸರ್?
ಕಾರಣ ನಾವು ಇದಕ್ಕೆ ಮೇವು ಬ್ಯಾಗ್ಲನ್ನು ರಿಲೀವ್ ಮಾಡಿದ್ದೀವಿ.
ಹ್ಞೂ
ಆಮೇಲೆ ಮೇ 18 ರಿಲೀವ್ ಮಾಡಿದ್ದೀವಿ, ಒಳ್ಳೆ ವಾಪಸ್ ಇಲ್ಲಿವರೆಗೆ ಬಂದಿಲ್ಲ. ಮತ್ತೆ ನೋಟಿಸ್ ಜಾರಿ ಮಾಡೀವಿ. ಅಲ್ಲಿನೂ ಕೂಡ ಕರ್ತವ್ಯ
ಎಷ್ಟು ಸರಿ ನೋಟಿಸ್ ಹಾಕಿದ್ದೀರಿ ಸರ್?
4 ಸತಿ ನೋಟಿಸ್ ಕೊಟ್ಟಿದ್ದೀವಿ.
ಹಾಂ ಸರ್.
ಅದಕ್ಕೆ ಇವತ್ತು ಅಜೆಂಡ ತಂದಿದ್ದೀವಿ, ಅವನೇನು ಕರ್ತವ್ಯ ಲೋಪ ಮಾಡೋಣ ಅಂತೇಳಿ. ಅದೇನೋ ಸಭೆ ತೀರ್ಮಾನ, ಇನ್ನೂ ಮೀಟಿಂಗ್ ನಡೀತಾ ಇದೆ, ಸಭೆ ಏನು ತೀರ್ಮಾನ ತಗೋದು ಅದು ಬರಿತೀವಿ ಅಷ್ಟೇ.
ಹಾಂ ಹಾಂ ಸರ್. NREGಲ್ಲಿ ಸಮಸ್ಯೆ ಆಗ್ತಾಯಿದೆ ಅಂತಲ್ಲ, ಹಗರಣಗಳಾಗಿದೆ ಅಂತಲ್ಲ ಅದು.
ಅದೇ ಅಂದರೆ ಟೆಕ್ನಿಕಲ್ ಪ್ರಾಬ್ಲಮ್, ಅವ್ರ ದುಡ್ಡು ಅವ್ರಿಗೆ ಬಿದ್ದಿಲ್ಲ, ಅದು ಇದು ಮಾಡ್ಬೇಕಂತ ಹೇಳಿದ್ದಾರೆ ಸದಸ್ಯರು.
ಹಾಂ
ಅದು ಕೊಟ್ಟರೆ ಅದು ಚೆಕ್ ಮಾಡಿ, ಹೆಸರು ಅವ್ರದ್ದೇ ಐತೆ, ಬಟ್ ಅಮೌಂಟಿಗೆ ಜಮಾ ಆಗಿಲ್ಲ ಅಂತ ಅವ್ರ ಅಕೌಂಟಿಗೆ ಬಿದ್ದಿಲ್ಲ.
ಹಾಂ ಸರ್. ಹ್ಞೂ ಹ್ಞೂ.
ಅದನ್ನು ನಾವು ಪರಿಶೀಲನೆ ಮಾಡಿ ಇದು ಮಾಡಿ ವ್ಯವಸ್ಥೆ ಮಾಡಿಕೊಡ್ತೀವಿ ಕರೆಕ್ಟಾಗಿ.
ಈ ಪಂಚಾಯತಿಗಳಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ವಂತಲ್ಲ, ಹೆಂಗೆ ಸಾರ್ವಜನಿಕರು ಬಂದರೆ ಮತ್ತೆ ಹೆಂಗೆ ಸರ್ ಪಂಚಾಯತಿ ಮಾಡೋದು?
ಎಲ್ಲ ಆಗ್ತಾ ಇದೆ, ಕೆಲಸ ಕಾರ್ಯಗಳು ಆಗ್ತಾ ಇದೆ. ನಮ್ಮದು 10ನೇ ಸ್ಥಾನದಲ್ಲಿ ಐತಿ ಎನರ್ಜಿ ಒಳಗೆ, ಇಡೀ ತಾಲೂಕಲ್ಲಿ 10ನೇ ಸ್ಥಾನದಾಗ ಐತಿ.
ಹಾಂ
ಬೇಕಾದ್ರೆ ಇವತ್ತಿನ ರಿಪೋರ್ಟ ತೆಗೆದು ನೋಡ್ರಿ, ಚೆನ್ನಾಗಿ ಆಗ್ತಾ ಇದೆ ಈ ವರ್ಷ.
ಹಾಂ ಸರ್. ಅಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳು ಕೆಲಸಗಳೆಲ್ಲ ಆಗ್ತಾ ಇದೆಯಾ?
ಸಾರದ ಕುಂದುಕೊರತೆ ಯುವ ಮೇಡಮ್ ಅವರೇ ಮೊನ್ನೆನೇ ಕುಂದುಕೊರತೆ ಸಭೆ ಮಾಡಿದರು. ಅಲ್ಲೇ ಸ್ಪಾಟಲ್ಲೇ ಏನು ಸಮಸ್ಯೆ ಇದು ಮನೆಗಳು ಅವೆಲ್ಲ ಸ್ಪಾಟಲ್ಲೇ ಬಗೆಹರಿಸಿಕೊಟ್ರು. ಒಂದು 3 ದಿನ ಟೈಮ್ ಕೊಟ್ಟರು, 3 ದಿನದಲ್ಲಿ ಅವೆಲ್ಲ ಬಗೆಹರಿಸಿದ್ವಿ ಮನೆಗಳ ಸಮಸ್ಯೆ ಎಂದು NMR.
ಮತ್ತೆ ಯಾಕೆ ಸದಸ್ಯರು ಯಾಕೆ ಸರ್ ಅಷ್ಟೊಂದು ಆರೋಪ ಮಾಡ್ತಾ ಇದ್ದಾರೆ?
ಆರೋಪ ಮಾಡೋದು ನಿಮ್ಮ ಮೇಲೆ ಹಾಕ್ತಾರೆ, ಆರೋಪ ಮಾಡೋದು.
ಸದಸ್ಯರು ಯಾಕೆ ಅಷ್ಟೊಂದು?
ಬರಿತೇವೆ, ರೆಸಲ್ಯೂಷನ್ ಬರಿಬೇಕಾದ್ರೆ ಬರಿತೇವೆ. ಈಗ ನಾವು ಮೇಲೆ ಇಲ್ಲೇ ಬರಿತೀವಿ.
ಆಯಿತು, ರೆಜುಲೇಷನ್ ಎಲ್ಲಿ ಸರ್ ಬರೆಯೋದು? ಮತ್ತೆ ಬರಿತಾ ಇಲ್ವಂತಲ್ಲ ರೆಜುಲೇಷನ್ಗಳು.
ಮತ್ತು ಅದೇನು ಮಾಡ್ತಾರೆ ಅವರು
ಅಲ್ಲ, ಈಗ ಕೂತ್ಕೊಂಡು ಬರಿತಾ ಇದ್ದೀರಾ ಬೆಳಗ್ಗೆಯಿಂದ ಮೀಟಿಂಗಲ್ಲಿ?
ರಫಲ್ಲಿ ಹಾಕೊಂಡಿರ್ತಾರೆ. ಮೀಟಿಂಗ್ ನಡಿಬೇಕಾದ್ರೆ ಗದ್ದಲ ಇರ್ತೈತೆ, ಅದಕ್ಕೆ ಸ್ವಲ್ಪ ಇದು ರಫಲ್ಲಿ ಹಾಕೊಂಡಿರ್ತೀವಿ, ಅದನ್ನೇ ಈಗ ಬರಿತಾ ಇದ್ದೀವಿ ಒರಿಜಿನಲ್ಲಿ.
ಹಾಂ ಸರ್. ಅಲ್ಲ, ಮನೆಗೆ ಹೋಗಿ ಏನಾರು ಬರಿತೀರಲ್ಲ ಅಂತ.
ಮನೆಗಳಿಲ್ರಿ, ಇಲ್ಲೇ ಬರಿತೀವಿ. ಇಲ್ಲೇ ನೋಡಿ, ವಿಡಿಯೋ ಮಾಡಿ ಇಲ್ಲೇ ಐತಲ್ಲ, ಈಗ ಬರೀ, ಈಗ ಇಲ್ಲೇ ಬರೀತಾ ಇದಾರೆ ನೋಡ್ರಿ.
ಹಾಂ, ಅದೇ ನಾವು ಬಂದಮೇಲೆ ಬರಿತಾ ಇದ್ದಾರೆ ಸರ್, ಅದಕ್ಕಿಂತ ಮುಂಚೆ ಬರಿತಾ ಇರಲಿಲ್ವಂತ.
ಇಲ್ಲ, ಮೀಟಿಂಗ್ ಮುಗಿದಿಲ್ಲಲ್ಲ, ಇನ್ನೂ ಸಬ್ಜೆಕ್ಟ್ ಡಿಸ್ಕಸ್.
ಅಲ್ಲ, ಸದಸ್ಯರು ಹೇಳಿರಂತಲ್ಲ ಸರ್, ಆಮೇಲೆ ಬರಿತೀವಿ ಅಂತ ಬಿಟ್ಟು ಹೇಳಿರಂತಲ್ಲ ಸರ್, ಮುಗಿದ್ಮೇಲೆ ಸೈನ್ ಹಾಕಿ ನೀವು ಆಮೇಲೆ ಬರಿತೀವಿ ಅಂತ.
ಸೈನ್ ಹಾಕ್ರಿ, ಅದಕ್ಕೆ ಖಾಲಿಗೆ ಸೈನ್ ಹಾಕ್ರಿ ಅಂತ ಸೈನ್ ಹಾಕ್ಸ್ಕೊಂಡಿದ್ದೀರಲ್ಲ ಸರ್, ಎಲ್ಲ ರೆಜುಲೇಷನ್ ಸೈನ್ ಹಾಕ್ಸ್ಕೊಂಡಿದ್ದೀರಂತಲ್ಲ ಎಲ್ಲ.
ಖಾಲಿ ಏನು ಸೈ ಹಾಂ ರೆಸಲ್ಯೂಷನ್ ಹಾಕಲ್ರಿ, ಅಟೆಂಡೆನ್ಸ್ ಫಸ್ಟ್ ಅಟೆಂಡೆನ್ಸ್ ತಗೋತಾರೆ, ಅಟೆಂಡೆನ್ಸ್ ಸೈನ್ ಹಾಕೊಂಡು ರೆಸಲ್ಯೂಷನ್ ಬರಿತೀವಿ ಅಷ್ಟೇ. ಅಟೆಂಡೆನ್ಸ್ ಅದು ರೆಸಲ್ಯೂಷನ್ ಸೈನ್ ಹಾಕೋದು ಅಧ್ಯಕ್ಷರ ಮೆಂಬರ್ಸ್ ಯಾರು ಹಾಕಲ್ಲ ಅದರಲ್ಲಿ.
ಹಾಂ ಸರ್. ಹಾಂ ಸರ್.
ಅಟೆಂಡೆನ್ಸ್ ಮಾತ್ರ ಹಾಕೋದು, ಅಧ್ಯಕ್ಷರು ಮಾತ್ರ ರೆಸಲ್ಯೂಷನ್ ಹಾಕ್ತಾರೆ, ಅವರೇ ಜವಾಬ್ದಾರಿ, ಕರೆದವ್ರು ಅವರಲ್ಲ.
ಹಾಂ ಸರ್.
ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆಂಜನಮ್ಮ ಅವರ ಅಧ್ಯಕ್ಷತೆಯಲ್ಲಿ ನಮಗೆ ಸಾಮಾನ್ಯ ಸಭೆ ಬೆಳಿಗ್ಗೆ 11 ಗಂಟೆಗೆ ಕರೆದಿದ್ದಾರೆ. ಇದರಲ್ಲಿ ಕರ್ತವ್ಯ ಲೋಪ ಎಸಗುತ್ತಿರುವ ಗ್ರಾಮ ಪಂಚಾಯತ್ ಸಿಬ್ಬಂದಿ ಮೇಲೆ ಕ್ರಮ ತೆಗೆದುಕೊಳ್ಳುವ ಬಗ್ಗೆ ಅಂತೇಳಿ ಒಂದು ಸಬ್ಜೆಕ್ಟು ಅವರೇ ತಂದುಕೊಟ್ಟವ್ರೆ. ಇದರಲ್ಲಿ ಸಬ್ಜೆಕ್ಟಲ್ಲಿ ತಂದವ್ರೆ. ನಮಗೆ ಈಗ 2 ತಿಂಗಳಿಂದ, ಸುಮಾರು 2 ತಿಂಗಳಿಂದ ನಮಗೆ ಕಂಪ್ಯೂಟರ್ ಆಪ್ರೇಟರ್ ಇಲ್ಲ ಇಲ್ಲಿ. ಮಂಜುನಾಥ್ ಅಂತ ಹೇಳ್ಬಿಟ್ಟು ಅವನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅವನ ಬಗ್ಗೆ ಏನು ಇವರು PDO ಆಗಲಿ, ಅವ್ರ ಅಧಿಕಾರಿಗಳಾಗಲಿ, ಮೇಲಧಿಕಾರಿಗಳು ಯಾವುದೇ ಥರದ ಕ್ರಮ ಕೈಗೊಂಡಿಲ್ಲ. ಮತ್ತು ಇವಾಗ ನಮಗೆ ಇವರು PDO ಏನು ಹೇಳ್ತಾರೆ ಅಂದರೆ, ನಮಗೆ ರಸೀದಿ ಬುಕ್ಕು ಯಾವ ನಮ್ಮ ಬಾಡಿ ಬಂದಾಗಿಂದ 2020-21ನೇ ಸಾಲಿಂದ ನಮಗೆ ಅವಾಗಿನ ಆನ್ಲೈನ್ ಪೇಮೆಂಟ್ ಇರಲಿಲ್ಲ, ರಸೀದಿ ಬುಕ್ಕು ಇದ್ದಿದ್ದು ಮ್ಯಾನ್ಯಲ್ಲು. ರಸೀದಿ ಬುಕ್ಕು ನಮಗೆ ಕಳೆದು ಕೊಡ್ರಿ, ಅದು ತೋರಿಸ್ರಿ ಅಂತಂದರೆ ನಮಗೆ ರಸೀದಿ ಬುಕ್ ಯಾವುದೇ ಥರದ್ದು ನಮಗೆ ಇದನ್ನು ತೋರಿಸ್ತಿಲ್ಲ. ಅವರು ಕಳೆದೋಗವೆ ಅಂತ ಹೇಳ್ತಾರೆ. ಕಳೆದೋಗಿರೋದಕ್ಕೆ ಜವಾಬ್ದಾರಿ ಯಾರು ಅಂದರೆ ನಾವು ಬರ್ಕೊಡ್ಬೇಕಂತೆ. ನಾವು ಸದಸ್ಯರಾಗಿ ಪಂಚಾಯತಿ ಸಾಮಾನ್ಯ ಸಭೆನಾಗೆ PDO ಕೇಳಿದ್ರೆ ಇದನ್ನು ಕೊಡ್ರಿ, ರಸೀದಿ ಬುಕ್ ತರ್ರಿ, ನಿಮಗೆ ರೆಮಿಟೆನ್ಸ್ ಬುಕ್ ಕೊಡ್ರಿ, ಡೇ ಬುಕ್ ತೋರಿಸ್ರಿ ಅಂದರೆ ನಮ್ಗೆ ಯಾವುದೇ ಥರ ಲೆಕ್ಕ ತೋರಿಸಲ್ಲ. ಹಂಗಾಗಿ ನಾವು ಇವಾಗ ಇವರು ಕೇಳಿದಕ್ಕೆ ಏನು ಹೇಳ್ತಾರೆ, ನಿಮ್ಗೆ ಬರ್ಕೊಡ್ರಿ, ನಮಗೆ ಯಾವ ರಸೀದಿ ಬುಕ್ಕು ಕಳೆದೋಗೈತೆ ನಂಬರ್ ಹಾಕಿ ಬರ್ಕೊಡ್ರಿ ಅಂತಾರೆ. ನಮಗೆ ನಂಬರ್ ಹಾಕಿ ಬರ್ಕೊಡೋಕ್ಕೆ ನಾನು ಬಿಲ್ ಕಲೆಕ್ಟರ್ ಅಲ್ಲ, ನಾನು ಸದಸ್ಯ. ನಾನು ಲೆಕ್ಕ ಕೇಳಿದಾಗ ಕೊಡಬೇಕಾಗಿರೋದು
ಅಧಿಕಾರಿಗಳು.
ಅಧಿಕಾರಿಗಳು. PDO ಯಾರಿಗೆ ಕೇಳಬೇಕು? ಬಿಲ್ ಕಲೆಕ್ಟರ್ ಕೇಳಬೇಕು, ಇಲ್ಲ ಹಳೆ PDO ಹತ್ರ ಚಾರ್ಜ್ ತಗೊಂಡಿದ್ದಾಗ ಕೇಳಬೇಕು. ಇವ್ರು ನಮಗೆ ಲೆಕ್ಕ ಕೊಡ್ರಿ ಅಂತ ಹೇಳ್ತಾರೆ. ಇವ ಮೇಡಮ್ ಅವ್ರಿಗೂ ಕಂಪ್ಲೇಂಟ್ ಕೊಟ್ಟೈತೆ, ಆಮೇಲೆ CS ಒಂದು ಕಾಪಿ ಕೊಟ್ಟೈತೆ. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು 17 ಜನನೂ ಸೈನ್ ಹಾಕಿ ನಾವು ಎಲ್ಲ ಥರದ್ದು ನಾನು ಡಾಕ್ಯುಮೆಂಟ್ಸ್ ಕೊಡ್ತೀನಿ.
ಬರಿತೇವೆ ಅಂತ ಹೇಳಿದ್ರೆ ಅವ್ರು ಬರಿತೇವೆ, ನಾವೇನು ಮಾಡ್ತೀವಿ?
ಅದಕ್ಕೆ ಎಲ್ಲ ಮೆಂಬರ್ಗಳು ಸೈನ್ ಹಾಕಿ ಇದಕ್ಕೆ ತನಿಖೆ ಮಾಡಬೇಕು ಇದಕ್ಕೆ ಅಂತೇಳಿ ಕೊಟ್ಟರು ಯಾವುದೇ ತನಿಖೆ ಮಾಡಿಲ್ಲ. ಆಮೇಲೆ ಬಿಲ್ ಕಲೆ ಇವರು ಸೆಕ್ರೆಟ್ರಿಗಳಾಗಲಿ PDO ಆಗಲಿ ಇಲ್ಲಿ ಏನೂ ರೆಜುಲೇಷನ್ ಬುಕ್ಕು ಬರೆಯಲ್ಲ. ನಮ್ಮ ಮುಂದೆ ಅಟೆಂಡೆನ್ಸ್ ಬುಕ್ಕಿಗೆ ಸೈನ್ ಹಾಕ್ತಾರೆ, ಎಲ್ಲ ವಿದ್ಯಾವಂತರೇ ಇರಲ್ಲ ಮೆಂಬರ್ಗಳು. ಅಟೆಂಡೆನ್ಸ್ ಬುಕ್ಕಿಗೆ ಸೈನ್ ಹಾಕ್ಸ್ಕೊಂತಾರೆ, ಅವ್ರಿಗೇನು ಬೇಕೋ ಅವ್ರು ಮನೆಗೆ ಬರ್ಕೊಂಬರ್ತಾರೆ, ಖಾಲಿ ದುಡ್ಡು ಹಾಕ್ಸ್ಕೊಂತಾರೆ ಅಟೆಂಡೆನ್ಸ್ ಬುಕ್ಕಿಗೆ.
ಖಾಲಿ ಖಾಲಿ ಇದಕ್ಕೆ ಹಾಕ್ಸ್ಕೊಂತಾರೆ.
ಆಮೇಲೆ ರೆಜುಲೇಷನ್ ಬುಕ್ ಇಲ್ಲಿ ಬರೀತಿಲ್ಲ. ಈವನ್ ಇವಾಗ ನೀವು
ಇರೋ ಪ್ರೋಗ್ರೆಸ್ ಕೆಲಸ ನಡೀಲ್ಲ ಅಂದ್ರೆ ನಮ್ಮದು ಲಾಸ್ಟಿಗೆ ಇರಬೇಕಾಗಿತ್ತಲ್ಲ.
ಅಲ್ಲ, ವೈಯಕ್ತಿಕವಾಗಿ ಏನಾದ್ರು ದ್ವೇಷ ಇದೆಯಾ ನಿಮ್ಮ ಮೇಲೆ ಸದಸ್ಯರಿಗೆ ಹಂಗಾದ್ರೆ?
ನಮ್ಮ ಮೇಲೆ ಯಾಕೆ ದ್ವೇಷ ಇರ್ತೈತ್ರಿ?
ಮತ್ತೆ ಯಾಕೆ ಆರೋಪ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ?
ಮತ್ತೆ ಯಾಕೆ ಮಾತಾಡ್ತಾ ಇದ್ದಾರೆ?
ನಮ್ಗೆ ಅದು ಇಲ್ಲಲ್ಲ, ನಮ್ಮಲ್ಲಿ ದಾಖಲಾತಿ 21, 22 ನಾನು ಕಡಿದ್ರೆ ನಾನು ಪ್ರೊಡ್ಯೂಸ್ ಮಾಡ್ತಿದ್ದೆ. ಅದಕ್ಕೆ ಕಾಲಾವಕಾಶ ಬೇಕಾಗುತ್ತೆ ನಮಗೆ. ಈಗ ಮನೆ ಕಾರ್ಯನಿರ್ವಾಹಕ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಅಲ್ಲ, ಇದೆಯಾ ಕಳೆದೋಗಿದೆ ಸರ್ ಅದು? ನಿಮಗೆ ಮಾಹಿತಿನೇ ಇಲ್ಲ ಹಂಗಾರೆ ಅದ್ರ ಬಗ್ಗೆ?
ಇಲ್ಲ. 21 ನಾನು ಇರಲಿಲ್ಲ, ನಾನು ಬಂದಿರೋದು 10 ತಿಂಗಳು.
ಅಲ್ಲ, ನಿಮಗೆ ಮಾಹಿತಿನೇ ಇಲ್ಲ ಹಂಗಾರೆ, ರಸೀದಿ ಬುಕ್ಗಳೇ ನಿಮಗೆ ಮಾಹಿತಿ ಇಲ್ಲ.
ಇಲ್ಲ, ಈಗ ಆನ್ಲೈನಲ್ಲಿ ಇರೋದಲ್ರಿ, ಬುಕ್ಕೇ ಇರಲ್ಲ ಈಗ.
ಅಲ್ಲಲ್ಲ, ಹಿಂದುದು ಸರ್, ಈಗಲದಲ್ಲ ಸರ್, ಮಾಹಿತಿ ಇಲ್ಲ.
ಹಿಂದಿನ ಮಾಹಿತಿ ಇಲ್ಲ ನಮಗೆ. ಹಾಂ,
ಮತ್ತೆ ಹಂಗಾರೆ ಏನಾಗಿರ್ಬೇಕು ಸರ್ ಅಲ್ಲಿ?
2000
ಆ ಸಂಬಂಧಪಟ್ಟ
ಉಸುಲಾತಿ ದುಡ್ಡು ಅದೆಲ್ಲ ಮತ್ತೆ ಎಲ್ಲ ಕರೆಕ್ಟಾಗಿದೆ ಸರ್ ಹಂಗಾರೆ?
ಕರೆಕ್ಟ್ ಇದೆ, ಕರೆಕ್ಟ್ ಈಗ ಅವರೇ ಚೆಕ್ ಮಾಡ್ಯಾರ, ಕರೆಕ್ಟಾಗಿ ರೆಮಿಟೆನ್ಸ್ ಇದೆ. ಈಗ ಕರೆಕ್ಟಾಗಿದೆ, ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ.
ಲಾಸ್ಟ್ ಇಯರ್ ಕರೆಕ್ಟ್. ಅವರು 21, 22ನೇ ಸಾಲಿನ ಕೇಳಿದ್ದಾರೆ. ಕಾರ್ಯನಿರ್ವಾಹಕ ಮೌಖಿಕ ದೂರವಾಣಿ ಮೂಲಕ ಸಂಪರ್ಕ ಮಾಡಿದ್ದೀವಿ. ಹಂಗೆ ರೆಗ್ಯುಲೇಷನ್ ಬರೀ ಯಾರು PDO ಇದ್ರೆ ಬಿಲ್ ಕಟ್ಟಿರೋದು ಹಂಗೆ ನನಗೆ ರಿಪೋರ್ಟ್ ಹಾಕು. ನಾನು ಅವ್ರಿಗೆ ನೋಡಿ, ನಾನು ಕೊಡೋಕ್ಕಾಗಲ್ಲ ನೋಟಿಸ್, ಹಳೆ PDO ಇಲ್ಲ, ನನ್ನ ಜವಾಬ್ದಾರಿ ಅಲ್ಲ. ನಾನು ಬಿಲ್ ಕಟ್ಟರೆ ಕೊಡ್ಬೋದು ನೋಟಿಸು. ಬಟ್ ನಮ್ಮ ಸಮಾನಾಂತರ ಅಧಿಕಾರಿ ಇವರು ಅವ್ರ ಮೇಲೆ ಇದು ಮಾಡ್ತಾರೆ.
ಸಂತೆದೆಲ್ಲ ಮುಗೀತಾ ಸರ್? ಹರಾಜು ಪ್ರಕ್ರಿಯೆ ಮುಗೀತಾ? ಅವಧಿ ಎಷ್ಟು ದಿವಸ ಇದೆ ಸರ್ ಇನ್ನು ಅವ್ರದ್ದು?
ಮುಗಿದಿಲ್ಲ, ಅದಕ್ಕೆ ಕರೆದಿದ್ದು ಮೀಟಿಂಗು.
ಎಷ್ಟು ತಿಂಗಳಾಗಿದೆ ಸರ್ ಅವ್ರದ್ದು ಮುಗಿದು? ಅವಧಿ ಮುಗಿದು ಎಷ್ಟು ತಿಂಗಳಾಗಿದೆ ಸರ್?
ಅಲ್ಲ,
ಯಾಕೆ ಇಲ್ಲಿ ತನಕ ಹರಾಜಾಕಿ ಪ್ರಕ್ರಿಯೆ ಮಾಡಿಲ್ಲ ಸರ್ ನೀವು?
ಚುನಾವಣೆ ಇತ್ತು, ಅದಾಗ ಹರಾಜು ಆಗಿರಲಿಲ್ಲ.
ಎಷ್ಟು ತಿಂಗಳಾಗಿದೆ ಸರ್? ಅವಧಿ ಮುಗಿದು ಎಷ್ಟು ತಿಂಗಳಾಗಿದೆ?
ಇಲ್ಲ, ಮಾರ್ಚಿಗೆ ಮುಗ್ದೈತೆ, ಚುನಾವಣೆ ಇತ್ತಲ್ಲ.
ಅಂಗಡಿ ಮಾಡಿದೆ
ಅಂಗಡಿ ಮಳಿಗೆದು ಅವಧಿ ಮುಗಿದಾಗಲೇ 6 ತಿಂಗಳ ಮೇಲಾಗಿದಿಲ್ಲ ಸರ್.
ಆಯ್ತಣ್ಣ, ಈಗ
ಮತ್ತೆ ಯಾಕೆ ಅವ್ರಿಗೆ ಕೊಟ್ಟಿದ್ದೀರಾ ಸರ್? ಅವ್ರಿಗೆ ಮಾಡ್ಕೊಳ್ಳೋದಕ್ಕೆ ಯಾಕೆ ಅವಕಾಶ ಕೊಟ್ಟಿದ್ದೀರಿ?
ಅವಧಿ
ಮತ್ತೆ ಬಾಡಿಗೆ
ಅದು ಹರಾಜು
ಮುಗಿದ್ಮೇಲೆ
ಕೊಟ್ಟಿದ್ದೀರಾ?
ಪ್ರಕ್ರಿಯೆ ಮುಗಿದ ಮೇಲೆ ಅಲ್ವಾ ಸರ್ ಅವ್ರಿಗೆ ಕೊಡಬೇಕಾಗಿರೋದು?
ನಿಮ್ಮ ಪಂಚಾಯತಿಗೆ ಲಾಸ್ ಅಲ್ವಾ ಅದು?
ಲಾಸ್ಟ್ ಮತ್ತು ಕೋಡ್ ಆಫ್ ಕಂಡಕ್ಟ್ ಇತ್ತಲ್ಲ, ಅವಾಗ ನಾವು ಮೀಟಿಂಗ್ ಕರೆದ್ರೆ ಫಸ್ಟ್ ಮೀಟಿಂಗ್ ಈಗ ಅದೇ ಸಬ್ಜೆಕ್ಟ್ ಇಟ್ಟಿದ್ದೀವಿ ನೋಡಿ, ಅದ್ರಾಗ ಅಜೆಂಡಾದಲ್ಲಿ ಐತೆ.
ಸಂತೆದು ಸರ್?
ಸಂತೆದು ಎರಡು ಇಟ್ಟಿದ್ದೀವಿ,
ಸಂತೆದು ಮುಗಿದಿದೆಯಾ?
ನೆಕ್ಸ್ಟ್ ಇದರಲ್ಲಿ ಮೀಟಿಂಗ್ ಒಳಗಡೆ ಹರಾಜು ಮಾಡ್ತೀವಿ. ಎರಡು ಸಂತೆದು ಮತ್ತು ಇದ್ರದ್ದು ಎರಡು ಇಟ್ಕೊಂಡಿದ್ದೀವಿ.
ಅಲ್ಲ, 6 ತಿಂಗಳು ವಸೂಲಿದದು ನಿಮ್ಮ ಪಂಚಾಯತಿ ಬರುತ್ತಾ, ಅವ್ರಿಗೆ ಹೋಗುತ್ತಾ?
ನಮಗೆ ಕಟ್ಟಿರೋದು, ನಾವು ಅವ್ರಿಗೆ ಹೆಂಗೆ ಹೋಗುತ್ತೆ?
ಹ್ಞೂ.
ಉಸುಲಾತಿ ಯಾರು ಮಾಡ್ತಾರೆ ಸರ್?
ವಸೂಲಾತಿ ಯಾಕೆ ಮಾಡೋದು?
ವಸೂಲಾತಿ ಹಿಂದೆ ಯಾರು ಇದು ಮಾಡ್ತಾರೆ ಮಾಡ್ತಾರೆ, ಅಮೌಂಟ್ ಕಟ್ತಾರೆ.
ಟೆಂಡರ್ ಯಾರು ತೊಗೊಂಡಿದ್ರೆ ಅವ್ರು ಮಾಡ್ತಿದ್ದಾರೆ.
ಅದು ಕಾನೂನು ಬಾಹಿರ ಅಲ್ವಾ ಸರ್ ಅದು?
ಕಾನೂನು ಬಾಹಿರಂಗ ಮುಂದೆ
ಅಲ್ಲ, ಯಾವ್ದು ಟೆಂಡರ್ ಮುಗಿದ ಮೇಲೆ ತಿರ್ಗಿ ಅವ್ರ ತಲೆ ವಸೂಲಿ ಮಾಡ್ತಾ ಇದ್ದೀರಾ ಅಂದರೆ ಅದು ಕಾನೂನು ಬಾಹಿರ ಅಲ್ವಾ ಅದು?
ಆಯ್ತು, ಕೋಡ ನಾನು ಹೇಳ್ತೀನಲ್ಲ,
ನಿಮ್ಮ ಇಲಾಖೆಯಿಂದ ನಿಮ್ಮ ಸಿಬ್ಬಂದಿಗಳನ್ನ ಕಳಿಸಿ ವಸೂಲಿ ಮಾಡಿದರೆ ಅದು ನಡೆಯುತ್ತೆ.
ನಿಮ್ಮ ಸಿಬ್ಬಂದಿಗಳು ಯಾರಾದರೂ ಮಾಡಿದರೆ ಓಕೆ.
ಅದು ಅವ್ರಿಗೆ ಬಿಟ್ಟು ನೀವು, ಅವ್ರಿಗೆ ಬಿಟ್ಟು, ಒಂದು ನಿಮಿಷ ಸರ್, ಅವ್ರಿಗೆ ಬಿಟ್ಟು ನೀವು ವಸೂಲಿ ಮಾಡ್ತೀರಾ ಅಂದರೆ ಅದು ಕಾನೂನು ಬಾಹಿರ ಆಗಲಿಲ್ವಾ?
ಆಯ್ತು, ಈಗ ಮೀಟಿಂಗ್ ಸಭೆ ಅದೇ ಅದಕ್ಕೆ ಕರೆದೀವಿ ಸಭೆ. ಅಲ್ಲ, ಕಟ್ತಾ ಇದ್ದಾರೆ, ಅದೇನು ಏನು ಫಿಕ್ಸ್ ಆಗಿತ್ತಲ್ಲ ಅದೇ ಅಮೌಂಟ್ ಕಟ್ತಾ ಇದ್ದಾರೆ, ವಿಸ್ತರಣೆ ಮಾಡಿದೆ ಅಷ್ಟೇ.
ಹಾಂ,
ಯಾಕಂದರೆ ಕೋಡ್ ಆಫ್ ಕಂಡಕ್ಟ್ ಇತ್ತು, ಅದು ಹರಾಜು ಮಾಡೋಕ್ಕಾಗಿಲ್ಲ, ನಾವು ಮೀಟಿಂಗು ಮಾಡೋಕ್ಕಾಗಿಲ್ಲ. ಅದಕ್ಕೆ ಫಸ್ಟ್ ಮೀಟಿಂಗ್ ಕರೆದಿದ್ದೀವಿ. ಈಗ ಸಬ್ಜೆಕ್ಟ್ ಇಟ್ಟಿದ್ದೀವಿ ಅದು.
ಅಲ್ಲ, ಏನೇ ಆದರೂ ಕಾನೂನು ಬಾಹಿರ ಅಲ್ವಾ ಅದು? ಅವ್ರ ಹತ್ರನೇ ವಸೂಲಿ ಮಾಡಿಸ್ತಾ ಇದ್ದೀರಾ ಅಂದರೆ ಅವ್ರದ್ದು ಅವಧಿ ಮುಗಿದ ಮೇಲೆ ಅವ್ರು ಬಿಡಬೇಕು, ಅವ್ರು ಬಿಡಬೇಕು.
ಅಲ್ಲಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ರೀ.
ನಿಮ್ಮ ಈ ಸಿಬ್ಬಂದಿನೋ ಅಥವಾ ಯಾರೋ ಇಲಾಖೆಯಿಂದನೋ ಯಾರನ್ನೋ ವಸೂಲಿ ಮಾಡಿದ್ರೆ ಅದು
ಆಯಿತು, ಅವರು ಒಪ್ಕೊಂಡ್ರು, ನಾವು ಮುಂದೆ ಹರಾಜಾಗೋರೆ ನಾವೇ ವಸೂಲಿ ಮಾಡಿ ಕಟ್ತೀವಿ ಸರ್ಕಾರಕ್ಕೆ ಕಟ್ಟವ್ರೆ. ಏನು
ಅದಕ್ಕೆ ಅವಕಾಶ ಇದೆಯಾ?
ಅಲ್ಲ, ರೈತರಿಗೆ ಒಟ್ಟ ರೈತರ ಮೇಲೆ ಬರೆ ಬೆಳಿತೀರಿ, ರೈತರ ಮೇಲೆ ಬರೆ ಬೆಳಿತೀರಿ.
ಇಲ್ಲ, ಅದಕ್ಕೊಂದು ನೇಮಕ ಮಾಡಿ.
ಅದು ಕಟ್ತಾ ಇದ್ದಾರಾ ಸರ್? ಹೋಗ್ಲಿ, ಅವ್ರು ಕಟ್ತಾ ಇದ್ದಾರಾ ನಿಮಗೆ?
ಹ್ಞೂ, ಕಟ್ತಾ ಇದ್ದಾರೆ, ಕಟ್ತಾ ಇದ್ದಾರೆ.
ಅವ್ರು ಕಟ್ತಾ ಇದ್ದಾರಾ? ಹೆಂಗೆ, ಯಾವ ರೀತಿ ಕಟ್ತಾ ಇದ್ದಾರೆ? ವರ್ಷ ರೀತಿನೋ ತಿಂಗಳ ರೀತಿನೋ ಕಟ್ತಿರೋದು?
ಅದೇ ಅಲ್ಲ, ವೀಕ್ಲಿ ವೀಕ್ಲಿ ಕಟ್ತಾರೆ.
ವೀಕ್ಲಿ ವೀಕ್ಲಿಗೆ ಸಂತೆದು
ಹ್ಞೂ, ಎರಡು ಸಂತೆ ಕಟ್ತಾರೆ. ಅದೇ 6,100 ರೂಪಾಯಿ ಕಟ್ತಾರೆ ಅಲ್ಲ,
ಎಷ್ಟು ಕಟ್ತಾರೆ? ಸಂತೆದು ಎಷ್ಟು ಕಟ್ತಾರೆ ಸರ್? ತಿಂಗಳಿಗೆ?
ಅಲ್ಲ, ಒಂದು ಸಂತೆಗೆ ವಾರಕ್ಕೆ.
ಒಂದು ವೀಕ್ಲಿ.
ವಾರಕ್ಕೆ.
ವಾರ ವಾರ ಸರ್.
ಇದು ಸರ್ ಅಂಗಡಿ ಮಳಿಗೆದು ಎಷ್ಟು ಬರ್ತದೆ ಸರ್ ಒಂದು ತಿಂಗಳಿಗೆ?
ಅಂಗಡಿ ಮಳಿಗೆದು ಅದು ಹಳೆವು ಬೇರೆ ಇದ್ದಾವೆ, ಹೊಸವು ಬೇರೆ ಇದ್ದಾವೆ.
ಹಳೇದು ಎಷ್ಟಿದೆ ಸರ್, ಹೊಸ ಎಷ್ಟಿದೆ ಸರ್?
ಅದು ನೋಡ್ಬೇಕು, ಬುಕ್ಕ ತೆಗೆದು ನೋಡಬೇಕು, ಅದು ಅವ್ರ ಕಡೆ ಇರ್ತೈತೆ.
ಹ್ಯಾಂಡ್ ಓವರ್ ಇದು ಆಡಿಟ್ ಮಾಡಿ PDO hand over ಕೊಟ್ಟಿದ್ರು ಅವ್ರಂತ ಹೇಳ್ತಾರೆ.
ಹೌದಾ?
ಹ್ಞೂ
ಎಲ್ಲ ಲೆಕ್ಕ ಎಲ್ಲ ಕರೆಕ್ಟಾಗಿ ಕೊಟ್ಟು ಇದು ಮಾಡೋರು, ಎಲ್ಲ ಸರಿಪಡ್ಸ್ಕೊಂಡು ಹೋಗಿದ್ವಿ ಸರ್.
ಬರ್ತೀನಿ ಬರ್ತೀನಿ, ಮೀಟಿಂಗಲ್ಲಿ
ಇವಾಗೇನು ಅಂಥದ್ದು ಏನಿಲ್ಲ ಸರ್.
ಹ್ಞೂ NREG ಕೆಲಸದಲ್ಲಿ ಎಲ್ಲ ಹಗರಣ ಆಗಿದೆ, ಸರಿಯಾಗಿ ಕೆಲಸಗಳಾಗಿಲ್ಲ, ಸಾರ್ವಜನಿಕರು ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಅಧ್ಯಕ್ಷರಾಗಿ ಏನು ಕ್ರಮ ಕೈಗೊಳ್ತಾ ಇದ್ದೀರಾ ನೀವು?
ಸರ್ ನಾವು ಹೇಳಿದ್ವಿ ಸರ್, ಈ ಥರ ಮಾಡಬೇಡ ಆ ಥರ ಅಂತ ಎಲ್ಲ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಂತ ಹೇಳ್ತಾ ಇದ್ವಿ ಸರ್ ನಾವು.
ಹ್ಞೂ ಹ್ಞೂ
ಅದು ಈ ಪಂಚಾಯತಿ ಬೇಡ, ಬೇರೆ ಕಡೆ ಹಾಕ್ಸ್ಕೊಂತ ನಾವು ಹೇಳಿದ್ವಿ ಸರ್.
ಹ್ಞೂ ಬಿಲ್ ಕಲೆಕ್ಟರ್ ಯಾಕೆ ಇಲ್ಲಿನ ತನಕ ಬಂದಿಲ್ವಲ್ಲ ಯಾಕೆ?
ಇಲ್ಲೇ ಇದೆ ನೋಡಿ.
ಇಲ್ಲ ಸರ್, ಇಲ್ಲೇ ಇದ್ದಾರೆ ಸರ್. ಇಲ್ಲ ಸರ್, ಊಟ ಮಾಡಿ
ಹಾಂ, ಕಂಪ್ಯೂಟರ್ ಆಪ್ರೇಟ್ರು
ಇಲ್ಲ, ಅವನು ಬಂದು
ಸರ್. ಅವ್ರು ಬಂದಿರೋ ಸರ್, ಹುಷಾರಿಲ್ಲ ಅಂತ ಒಂದು 2 ದಿವಸ ಹೇಳಿರು.
ಕಂಪ್ಯೂಟರ್ ಆಪ್ರೇಟ್ರು 2-3 ತಿಂಗಳಿಂದ ಅಂದ್ಬಿಟ್ಟು. ಹ್ಞೂ
ತಿರ್ಗಾ ಹುಷಾರಿಲ್ಲ ಹೆಂಗೋ ಬಂದು ಮಾಡ್ಕೊಂಡು ಹೋಗ್ತೀವಂತ ಅವ್ರಂತಾರೆ
ಹ್ಞೂ ಅಲ್ಲ, ಕೆಲಸಗಳೇ ಆಗ್ತಾಯಿಲ್ಲಲ್ಲ. ಕಂಪ್ಯೂಟರ್ ಆಪ್ರೇಟರ್ ಇಲ್ಲ ಅಂದರೆ ಕೆಲಸಗಳು ಹೆಂಗೆ ಆಗ್ತದೆ ಸಾರ್ವಜನಿಕರು?
ಸರ್. ಅದೇ ಸರ್, ಬೇರೆ ಕಡೆ ಬೇರೆ ಪಂಚಾಯತಿ ಕಡೆ ಹಾಸ್ಕೊಬಿಡು, ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ನಾವು ಮಾತು ಕೇಳೋಕ್ಕಾಗಲ್ಲ ಅಂತ ನಾವು ಹೇಳಿದ್ವಿ ಸರ್.
ಅಲ್ಲ, ನೀವು ಬಾಡಿ ಏನು ತೀರ್ಮಾನ ತಗೊಂಡಿದ್ದೀರ ಅದ್ರ ಬಗ್ಗೆ?
ಸರ್ ಅದೇ ಇವಾಗ ಅದೇ ತಗೊಂಡಿದ್ದು, ಅದೇ ಚರ್ಚೆ ತಗೊಂಡಿದ್ದು, ಬೇರೆ ಕಡೆ ಹಾಸ್ಕೊಂಡು ನಮ್ಮ ಪಂಚಾಯತಿಗೆ ಬೇಡ ಅಂತ ನಾವು ಹೇಳಿದ್ವಿ ಸರ್.
ಅದೇ ಚರ್ಚೆ ನಡೆದೈತೆ ಈಗ, ಅದೇ ಚರ್ಚೆನೇ ಇದೆ.
ಹ್ಞೂ.